ಫಿಲಿಂ ಚೇಂಬರ್ ಅಸೋಸಿಯೇಷನ್ನ ಅಧ್ಯಕ್ಷರಾಗಿರುವಂತಹ ನರಸಿಂಹಲು ಅವರು ನಮ್ಮ ಜೊತೆ ಇದ್ದಾರೆ. ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಸೋನು ನಿಗಮ ಆಡಿದಂತಹ ಮಾತುಗಳು ಸಾಕಷ್ಟು ವೈರಲ್ ಆಗಿದೆ. ಅದರ ಜೊತೆಗೆ ಕನ್ನಡಿಗರು ಕೂಡ ಇವಾಗ ಉರಿದು ಕೆಂಡವಾಗಿದ್ದಾರೆ ಅವರ ವಿರುದ್ಧವಾಗಿ. ಈಗ ಫಿಲಿಂ ಚೇಂಬರ್ ಯಾವ ರೀತಿಯಾಗಿ ಕ್ರಮವನ್ನ ತೆಗೆದುಕೊಳ್ತೀರಾ ಅವರ ವಿರುದ್ಧ?
ಮೇಡಮ್, ಮೊದಲನೇದಾಗಿ ಎಂಟೈರ್ ಇಂಡಸ್ಟ್ರಿ ಇವತ್ತಿನ ದಿನ ಅವರ ಮಾತುಗಳನ್ನ ಖಂಡಿಸ್ತಾ ಇದೆ. ಆ ಘಟನೆ ಬಗ್ಗೆ ನಮ್ಮ ಭಾರತ ದೇಶವೇ ಖಂಡಿಸ್ತಾ ಇದೆ. ಭಾರತ ದೇಶ ಅಲ್ಲ, ಹೊರ ದೇಶಗಳು ಖಂಡಿಸ್ತಾ ಇದೆ. ಅಂಥ ಘಟನೆಗೆ ಹೋಲಿಸ್ಬಿಟ್ಟು ನಮ್ಮ ಮುಗ್ಧ ಕರ್ನಾಟಕದ ಜನತೆಗೆ ಅವರ ಟೆರರಿಸ್ಟ್ಗಳನ್ನು ಮಾತು ಆಡಿದ್ದಾರೆ ಅಂದರೆ ಅವ್ರು ನಿಜವಾಗ್ಲೂ ಮನುಷ್ಯ ಯಾವ ರೀತಿ ಅವ್ರನ್ನ ಹೋಲಿಸ್ಬೇಕೋ ಗೊತ್ತಾಗಿಲ್ಲ. ಇವತ್ತಿನ ದಿನ ಎಲ್ಲ ಅಂಗಸಂಸ್ಥೆಯವ್ರನ್ನೂ ಕರೆದಿದ್ವಿ. ನಮ್ಮ ಮ್ಯೂಸಿಕ್ ಡೈರೆಕ್ಟರ್ಸು, ಆಮೇಲೆ ನಿರ್ಮಾಪಕರು, ಡೈರೆಕ್ಟರ್ಸು, ಎಲ್ಲ ಕ್ಯಾಮ್ರಾಮ್ಯಾನ್ ಅಸೋಸಿಯೇಷನ್, ಎಲ್ಲ ಅಂಗಸಂಸ್ಥೆಗಳು ಕರೆದಾಗ ಒಂದೇ ಒಂದು ತೀರ್ಮಾನ ಅವ್ರದ್ದು, ಯಾವುದೇ ರೀತಿ ಅವ್ರಿಗೆ ಸಹಕಾರ ಕೊಡೋದು ಬೇಡಿ ಈ ಕ್ಷಣದಿಂದ, ಯಾವುದೇ ಇದಿರಲಿ, ಯಾವುದೇ ಎಂಟರ್ಟೈನ್ ಮಾಡಲೇಬಾರ್ದು ಅವ್ರನ್ನ. ಯಾವುದೇ ನಮ್ಮ ಇಂಡಸ್ಟ್ರಿ ಅಲ್ಲ, ಬೇರೆಯವರು ಅಷ್ಟೇ, ಯಾವ ಕಾಲೇಜವ್ರಾಗ್ಬೋದು, ಮಲ್ಟಿನ್ಯಾಷನಲ್ ಕಂಪನಿಯವ್ರಾಗ್ಬೋದು, ನಮ್ಮ ಯಾವ ಇವತ್ತಿನ ದಿನ ಏನು ಮಾಲ್ಗಳಲ್ಲಿ ಆಡಿಸ್ತಾರಲ್ಲ ಅಂಥವ್ರು ಯಾರೇ ಆಗಲಿ ಯಾರೂ ಅವ್ರನ್ನ ಕರೀಲೇಬಾರ್ದು ಕರ್ನಾಟಕಕ್ಕೆ ಅನ್ನೋದನ್ನು ಒತ್ತಾಯಪೂರ್ವವಾಗಿ ನಮ್ಮ ಎಲ್ಲರೂ ಕನ್ನಡ ಪರ ಸಂಘಟನೆಗಳು ಇದು ಮಾಡಿದ್ದಾವೆ, ಲೆಟರ್ಗಳು ಕೊಟ್ಟಿದ್ದಾರೆ. ನಾವು ಒಂದು ನಮ್ಮ ಇಂಡಸ್ಟ್ರಿಯಿಂದ ಒಂದು ನಮ್ಮ ಕಮಿಷನರ್ ಸಾಹೇಬ್ಗೆ ಒಂದು ಲೆಟರ್ ಬರೀತಾ ಇದ್ವಿ, ಯಾವುದೇ ರೀತಿಯ ಒಂದು ಪ್ರೋಗ್ರಾಮ್ಗಳು ಕನ್ನಡದಲ್ಲಿ ನಡೀಬಾರ್ದು, ಎಂಟೈರ್ ನಮ್ಮ ಕರ್ನಾಟಕದ ಜನತೆಗೆ ಕ್ಷಮಾಪಣೆ ಯಾಚಿಸಿದಾಗ ಆವಾಗ ನೋಡೋಣ ಅನ್ನೋದನ್ನು ಒಂದು ಲೆಟರ್ ಮಾಡ್ತೀವಿ.
ಸರ್, ಈಗ ಆಲ್ರೆಡಿ ನೀವು ಕ್ಷಮಾಪಣೆ ಅನ್ನುವಂತಹ ಮಾತನ್ನ ಹೇಳಿದ್ರೆ, ಆದ್ರೆ ಈಗ ಆಲ್ರೆಡಿ ಅವರು ಒಂದು ವಿಡಿಯೋವನ್ನ ಮಾಡಿ ಹರಿಬಿಟ್ಟಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಬಟ್ ಅದರಲ್ಲಿ ಎಲ್ಲೂ ಕೂಡ ಅವರು ಕ್ಷಮಾಪಣೆಯನ್ನ ಕೇಳಿಲ್ಲ, ಆದ್ರೆ ಅವರ ಮಾತನ್ನ ಸಮರ್ಥಿಸ್ಕೊಂಡಿದ್ದಾರೆ. ಸೊ ಅವ್ರು ನಿಜಕ್ಕೂ ಕೂಡ ಕ್ಷಮೆ ಕೇಳ್ತಾರೆ ಅನ್ಸುತ್ತಾ?
ಎಸ್ ಎಸ್ ಅವ್ರು ಆ್ಯಕ್ಚುಲಿ ಫೇಸ್ಬುಕ್ಕಲ್ಲಿ ಬರೆದಿದ್ದಾರೆ. ಅವ್ರು ಬರೆದಾಗ ಸ್ವಲ್ಪ ಸೆನ್ಸ್ ಇಲ್ಲದೆ ಮಾಡಿದ್ದಾರೆ. ಅವ್ರನ್ನ ಮಾಡಿರೋ ಸಮರ್ಥನೆ ಮಾಡ್ಕೊಂಡಿದ್ದಾರೆ. ನಮ್ಮವರು ಕನ್ನಡದವರು ಗೂಂಡಗಳ ಥರ ವರ್ತನೆ ಮಾಡಿದ್ದಾರೆ ಅಂತ ಹೇಳ್ತಾರೆ ಹೊರತು ಅವ್ರು ಆಡಿರೋ ಮಾತೇನಾರ ಸರಿ ಇಲ್ಲ ಅಂತ ಹೇಳಿ ನಾನು ಸಾರಿ ಹೇಳ್ತಾ ಇದ್ದೀನಿ ನಿಮ್ಮ ಕರ್ನಾಟಕದ ಜನತೆಗೆ ಅಂತ ಅಂದಿದ್ರೆ ಆಯಪ್ಪ ಇವತ್ತಿನ ದಿನ ದೊಡ್ಡ ಮನುಷ್ಯ ಆಗ್ತಾಯಿದ್ದ. ಅವನು ಅದನ್ನು ಸಮರ್ಥನೆ ಮಾಡ್ಕೊಳ್ತಾರೆ ಅಂದರೆ ಅವರು ಅವ್ನ ಮೆಂಟಾಲಿಟಿ ಆಗಿದೆ ಅಂದರೆ ನಮ್ಮನ್ನು ಸಾರಿ ಕೇಳೋ ಸ್ಥಿತಿಯಲ್ಲೇ ಇಲ್ಲ, ಕ್ಷಮಾಪಣ ಕೇಳೋ ಅಂತ ಮನಸ್ಥಿತಿ ಇಲ್ಲ ಅನಿಸ್ತದೆ. ಈಗ ಇವೆಲ್ಲ ಹೋದಾಗ ಅದ್ಮೇಲೆ ಅಥವಾ ನಮ್ಮ ಮೇಲೆ ಏನಾರ ಡ್ಯಾಮೇಜ್ ಆಗೋಕ್ಕೂ ಸಿದ್ಧವಾಗ್ಬೋದು ಅವರು. ಇದನ್ನು ನಾವು ಸಮರ್ಥನವಾಗಿ ಸಮರ್ಥವಾಗಿ ನಾವು ಇದನ್ನು ಎದುರಿಸ್ತೀವಿ. ಯಾಕಂದರೆ ಅವ್ರು ನಾಳೆ ಮಾಡ್ಬೋದು, ನಮಗೆ ಅವ್ರ್ಯಾರು ಅಸಹಾರ ತೋರ್ಸೋಕ್ಕೆ ಹಾಗೆ ಹೀಗೆ ಅಂತ ಏನಾರು ಡ್ಯಾಮೇಜ್ಗೆ ಹೋಗ್ಬೋದು, ಅಥವಾ ಇನ್ನೇನಾರು ಸಿಲ್ಡ್ರೆ ಸ್ಟೇಟ್ಮೆಂಟ್ ಕೊಡ್ಬೋದು. ನಮಗೆ, ನಮ್ಮ ಸಂಸ್ಥೆಗೆ, ನಮ್ಮ ಕರ್ನಾಟಕದ ಜನತೆಗೆ ಒಂದು ಧಕ್ಕೆದಾರಂಥ ಹೇಳಿಕೆ ಯಾವ್ದಾರು ಕೊಟ್ರಿ ಅವ್ರು ನಾವು don't care. ನಾವು ಯಾವುದೇ ರೀತಿ ಅವ್ರನ್ನ ಕೇರ್ ಮಾಡೋದಿಲ್ಲ, ನಾವು ಯಾವುದೇ ರೀತಿ ಅವ್ರನ್ನ ಕರೆಯೋದು ಇಲ್ಲ.
ಯಾವತ್ತು ನಮಗೆ ಸಂಪೂರ್ಣವಾಗಿ ಅವ್ರು ಬೇಸರತ್ತಾಗಿ ನಮಗೆ ಕ್ಷಮಾಪಣೆ ಕೇಳ್ತಾರಲ್ಲ, ಆ ಟೈಮಲ್ಲಿ ಅವ್ರ ಬಗ್ಗೆ ಯೋಚನೆ ಮಾಡಬೇಕು. ಅವರು ಕ್ಷಮಾಪಣೆ ಕೇಳೋವರೆಗೂ ಎಂಟೈರ್ ಜೀವಮಾನ ಅವರು ನಮ್ಮಲ್ಲಿ ಸಹಕಾರ ತೋರಿಸೋದೇ ಇಲ್ಲ, ನಾವು ಕೊಡೋದು ಇಲ್ಲ.
ಸರ್ ಈ ಸರ್ ಈಗ ಈಗ ಆಲ್ರೆಡಿ ನೀವು ಅವರನ್ನ ಕರೆಸೋದಕ್ಕೆ ಸಾಕಷ್ಟು ಮಾತುಕತೆಯನ್ನ ನಡೆಸ್ತಾ ಇರ್ತೀರಾ ನಾರ್ಮಲ್ ಆಗಿ. ಸೊ ಈ ವಿಚಾರ ಆದ ನಂತರ ನೀವೇನಾದರೂ ಅವ್ರ ಜೊತೆ ಮಾತುಕತೆಗೆ ಏನಾದರೂ ಪ್ರಯತ್ನ ಪಟ್ಟಿದ್ರಾ?
ಪ್ರಯತ್ನ ಕ ಸತತವಾಗಿ ಪ್ರಯತ್ನ ಪಡ್ತಾಯಿದ್ವಿ. ಅವರು ಯಾವುದೇ ಇದಕ್ಕೂ ಸಂಪರ್ಕಕ್ಕೆ ಬರ್ತಾ ಇಲ್ಲ, ಎಲ್ಲ ಸ್ವಿಚ್ ಆಫ್ ಬರ್ತಾ ಇದೆ. ಅವ್ರ ಮೂಡಲ್ಲಿ ಏನಿದೆಯೋ ಗೊತ್ತಿಲ್ಲ. ಇಂಥ ಇನ್ಸಿಡೆಂಟ್ ಆದಮೇಲೆ ಯಾವ್ರಿಗೂ ನಮ್ಮ ನನಗೆ ತಿಳಿದ ಮೇಲೆ ನಮ್ಮ ಸರ್ಕಲಲ್ಲಿ ನಮ್ಮ ಧರ್ಮ ವಿಷಯನೂ ಫೋನ್ ಮಾಡಿದ್ರು, ಅವ್ರಿಗೆ ಸಿಕ್ ಸಿಗ್ತಾ ಇಲ್ಲ.
ಸೊ ಈಗ ಎಲ್ಲರ ಸಹಕಾರ ಇವತ್ತೊಂದು ಸಭೆಯನ್ನ ನಡೆಸಿದ್ರಿ ಸರ್, ಆ ಸಭೆಯಲ್ಲಿ ಪ್ರಮುಖವಾಗಿ ಏನೆಲ್ಲ ಸಜೆಷನ್ ಅನ್ನ ಕೊಟ್ಟರು ನಿಮಗೆ?
ಇಷ್ಟೇ ಮೇಡಮ್, ನಾವು ಎಂಟೈರ್ ಕರ್ನಾಟಕ ಇಂಡಸ್ಟ್ರಿ ಪರವಾಗಿ ನಾವು ಇರ್ತೀವಿ, ಜನತೆ ಪರವಾಗಿ ನಾವು ಇರ್ತೀವಿ. ನೀವು ಯಾವುದೇ ತೀರ್ಮಾನ ತಗೊಳ್ಳಿ, ನಾವು ಬದ್ಧವಾಗಿರ್ತೀವಿ. ಈ ಕ್ಷಣದಿಂದಲೇ ನಾವು ಅವ್ರಿಗೆ ಅಸಹಕಾರ ಘೋಷಿಸಿ ನಾನ್ ಕೋಆಪ್ರೇಷನ್ ಮಾಡಿ ಅನ್ನೋದರಿಂದ ಎಲ್ಲರ ಕಡೆಯಿಂದನೂ ವ್ಯಕ್ತವಾಗಿದೆ.
ಸೊ ಈಗ ನೆಕ್ಸ್ಟ್ ಇನ್ನೊಂದು ಮೀಟಿಂಗ್ ಅನ್ನ ಕರೀತಾ ಇದ್ದೀರಾ, ಆ ಮೀಟಿಂಗ್ ಅಲ್ಲಿ ಯಾರೆಲ್ಲ ಯಾರನ್ನೆಲ್ಲ ನೀವು ಆಹ್ವಾನ ಮಾಡ್ತಾ ಇದ್ದೀರಾ?
ಮೇಡಮ್, ಇವತ್ತು ಏನು ರನ್ನಿಂಗ್ ನಿರ್ಮಾಪಕರು ಏನು ಇವತ್ತು ಸಿನಿಮಾಗಳು ಮಾಡ್ತಾಯಿದ್ರಲ್ಲ, ಕಮಿಟ್ ಆಗಿರ್ಬೋದು ಅಥವಾ ಮ್ಯೂಸಿಕ್ ಡೈರೆಕ್ಟರ್ಸು ಡೈರೆಕ್ಟರ್ಸು ಎಲ್ಲರೂ ನಾವು ಕರೀತಾ ಇದ್ವಿ. ಈಗ ಏನು ಇವತ್ತಿನ ದಿನ ಕೆಲವರು ಕಮಿಟ್ ಆಗಿಬಿಟ್ಟಿರ್ಬೋದು, ಅಂಥವ್ರನ್ನೆಲ್ಲ ಕರೆದು ನಾವು ತೀರ್ಮಾನ ತಗೊಂಡು ಇವರು ಯಾವ ರೀತಿ ನಮ್ಮ ದೂರ ಇಡಬೇಕು, ಅವ್ರಿಗೆ ಯಾವ ರೀತಿ ನಾವು ಮನವೊಲಿಸಬೇಕು. ನಮ್ಮಲ್ಲಿ ಕನ್ನಡ ಕರ್ನಾಟಕದಲ್ಲಿ ಒಳ್ಳೆ ಒಳ್ಳೆ ಪ್ರತಿಭೆಗಳಿದ್ದಾರೆ, ಅವ್ರಿಗಂತ ಚೆನ್ನಾಗಿ ಆಡ ಆಡೋರಿಲ್ವ, ಅವ್ರಿಗೆ ನೀವು ಇದು ಕೊಡಿ, ಎಂಟರ್ಟೈನ್ ಮಾಡಿ, ಇಂಥವ್ರಿಗೆ ಇದು ಮಾಡಬೇಡಿ ಅನ್ನೋದನ್ನು ನಾವು ನಾವೇ ತೀರ್ಮಾನ ಮಾಡ್ಕೋಬೇಕು. ಒಬ್ಬ ಕನ್ನಡ ಕನ್ನಡದವನಾಗಿದ್ದುಕೊಂಡು ಏನಾರು ಆಗಲಿ ನಾನು ಅವನ್ನ ಆಡಿಸೋದಿಲ್ಲ, ನಾನು ಅವ್ರನ್ನ ಯಾವುದೇ ಎಂಟರ್ಟೈನ್ಮೆಂಟ್ ಮಾಡೋದಿಲ್ಲ ಅಂತೇಳಿ ಅವರವರೇ ತೀರ್ಮಾನ ಮಾಡ್ಕೋಬೇಕು. ಈ ಮಾಲ್ ಅವರಾಗ್ಬೋದು, ಏನು ಕಾಲೇಜಲ್ಲಿ ಕರೀತಾರಲ್ಲ, ಬೇಡ ನಮ್ಮವ್ರನ್ನ ಕಳಿಸಿ ಆಡ್ಸೋಣ, ಅವ್ರು ಯಾಕೆ ಬೇಕು ಅನ್ನೋದು ಅವರವರಲ್ಲೇ ಬರಬೇಕು ಅಂತ ದಿಟ್ಟ ನಿರ್ಧಾರ ತಗೋಬೇಕಾಗಿದೆ ಇವತ್ತಿನ ದಿನ. ಯಾವುದೇ ಒಬ್ಬ ಬಂದು ಬ್ಯಾನ್ ಮಾಡೋದಾಗಲಿ ಇನ್ನೊಂದು ಮಾಡೋದಾಗಲಿ ಅಂಥವ್ರಿಗೆ ಬುದ್ಧಿ ಬರಲ್ಲ. ಎಂಟೈರು ಏನು ನಮ್ಮ ಜನತೆ ಇದೆಯೋ ಅವರು ಅವರು ತಿಳ್ಕೊಬೇಕು. ನಾನು ಅವ್ರನ್ನ
ಸರ್ ಈಗ ಈಗ ಆಲ್ರೆಡಿ ಅವರನ್ನ ಹಾಡ್ಸೋದಿಕ್ಕೆ ಅಂತ ಹೇಳಿ ಫಿಲಿಮ್ಗಳವ್ರು ಏನಾದರೂ ಅಡ್ವಾನ್ಸ್ ಅನ್ನ ಕೊಟ್ಟಿದ್ರೆ ಅಂತ ಅಂಥದನ್ನ ಯಾವ ರೀತಿ?
ಅದೇ ಎಸ್ ಮೇಡಮ್ ಎಸ್, ಅದಕ್ಕೆ ನಾವು ಎಲ್ಲರನ್ನ ಕರೀತಾ ಇದ್ವಿ. ಆಮೇಲೆ ಸೌತ್ ಇಂಡಿಯನ್ ಫಿಲ್ಮ್ ಚೇಂಬರ್ಗೂ ಲೆಟ್ರ್ ಬರೀತಾ ಇದ್ವಿ. ನಮಗೇನು ಕೇರಳ, ಚೆನ್ನೈ, ಆಂಧ್ರ, ತೆಲಂಗಾಣ ಏನಿಷ್ಟ ಇದಾವಲ್ಲ ಅವರೆಲ್ಲರಿಗೂ ನಾನು ಅಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ, ಎಲ್ಲರಿಗೂ ಲೆಟ್ರ್ ಬರೆದು ಆದಷ್ಟು ನೀವು ಅವ್ರಿಗೆ ನಮಗೆ ಇಲ್ಲಿ ಕ್ಷಮಾಪಣೆ ಕೇಳೋವರೆಗೂ ನೀವು ಸ್ವಲ್ಪ ನಮಗೆ ಕೈ ಜೋಡಿಸಿ ಅನ್ನೋದನ್ನು ನಾವು ಕೇಳ್ಕೊಳ್ತಾ ಇದ್ದೀವಿ ಅವ್ರನ್ನ ಲೆಕ್ಕ ಲೆಟ್ರ್ ಮುಖೇನ.
Thank you sir, thank you. ಇವಿಷ್ಟು ಫಿಲಿಂ ಚೇಂಬರ್ ಅಸೋಸಿಯೇಷನ್ನ ಅಧ್ಯಕ್ಷ ಆಗಿರುವಂತಹ ನರಸಿಂಹಲು ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ Vidyashree, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.